ಬೆಂಗಳೂರಿನಲ್ಲಿ ಮಳೆ ಶುರುವಾದರೆ ಸಾಕು, ಎಲ್ಲೆಲ್ಲಿ ಏನೇನು ಅನಾಹುತಗಳಾಗುತ್ತೋ ಅನ್ನೋ ಭಯ ಹೆಚ್ಚಾಗ್ತಿದೆ. ಒಂದೆಡೆ ರಸ್ತೆಗಳು ಕೆರೆಯಂತಾಗಿ ಜನಸಾಮಾನ್ಯರು ಮತ್ತು ವಾಹನ ಸವಾರರು ಪರದಾಡಿದ್ರೆ, ಮತ್ತೊಂದೆಡೆ ಬೃಹತ್ ಮರಗಳು ಧರೆಗುರುಳಿ ಪ್ರಾಣ ಪಕ್ಷಿಗಳೇ ಹಾರಿ ಹೋಗ್ತಿವೆ. ಬೆಂಗಳೂರಲ್ಲಿ ಮಳೆಗೆ ಉರುಳಿದ ಮರ, ರೆಂಬೆ ಕೊಂಬೆ, ಸಾಲು ಸಾಲು ಅನಾಹುತ, ಎಚ್ಚೆತ್ತುಕೊಳ್ಳದ ಬಿಬಿಎಂಪಿ. ಬೆಂಗಳೂರಿನಲ್ಲಿ ಮಳೆಗೆ ಸಾಲು ಸಾಲು ಅವಾಂತರಗಳೇ ನಡೆದಿವೆ. ಇತ್ತೀಚೆಗಷ್ಟೇ ಮರ ಉರುಳಿ ಜೀವನ್ ಭೀಮಾ ನಗರದಲ್ಲಿ ಬಾಲಕಿ ಅಸುನೀಗಿದ್ಲು. ನಿನ್ನೆ ರಾಜಾಜಿನಗರದಲ್ಲಿ ಕಾರ್ಗಳ ಮೇಲೆ ಮರ ಬಿದ್ದು 6-7 ಕಾರ್ಗಳು ಜಖಂಗೊಂಡಿದ್ವು. ಇಷ್ಟಾದ್ರೂ ಬಿಬಿಎಂಪಿ ಎಚ್ಚೆತ್ತುಕೊಂಡಿಲ್ಲ. ಒಣಗಿದ ಮರಗಳ ರೆಂಬೆ ಕೊಂಬೆಗಳನ್ನ ತೆರವು ಮಾಡದೆ ಜನರ ಜೀವದ ಜೊತೆಗೆ ಚೆಲ್ಲಾಟವಾಡ್ತಿದೆ. TV9 reality ಚೆಕ್ನಲ್ಲಿ ಪಾಲಿಕೆ ಅಧಿಕಾರಿಗಳ ನಿರ್ಲಕ್ಷ್ಯ ಬಯಲಾಗಿದೆ.
ಈಗ ನಾನು ದೊಮ್ಲೂರಲ್ಲಿ ನೆನ್ನೆ ಇದ್ದೆ. ದೊಮ್ಲೂರಲ್ಲಿ ಬಿದ್ದು ನನ್ನ ಬೈಕೇ ಡ್ಯಾಮೇಜ್ ಆಯಿತು. ಗೌರ್ಮೆಂಟವ್ರು ಅದನ್ನ ಕ್ಲಿಯರ್ ಮಾಡಿಸ್ಬೇಕು, ಆದರೆ ಅದನ್ನೇನು ಮಾಡಿಸಲ್ಲ ಅಷ್ಟೇ ಅವರು.
ರಾಜ್ಯದಲ್ಲಿ ಇನ್ನೂ 2 ದಿನ ವರುಣನ ಅಬ್ಬರ. ಮುಂದಿನ 2 ದಿನ ದಕ್ಷಿಣ ಕರ್ನಾಟಕದ ಕೆಲ ಜಿಲ್ಲೆಗಳಿಗೆ ಪೂರ್ವ ಮುಂಗಾರು ಆರ್ಭಟವಿರಲಿದೆ. ಕರಾವಳಿಯಲ್ಲಿ ನಾಳೆಯಿಂದ ಮಳೆ ಪ್ರಮಾಣ ತಗ್ಗಲಿದೆ. ಉತ್ತರ ಒಳನಾಡಿನ ಜಿಲ್ಲೆಗಳಿಗೂ ಹಗುರ ಮಳೆಯಾಗುವ ಮುನ್ಸೂಚನೆ ಇದೆ. ಬೆಂಗಳೂರನ್ನು ಮಳೆ ಕಾಡುವ ಸಾಧ್ಯತೆ ಇದೆ.
ಏಪ್ರಿಲ್ 4ರಿಂದ ಏಪ್ರಿಲ್ 5ರವರೆಗೆ ಕೆಲವು ಕಡೆ ಹಗುರವಾಗಿ ಮಳೆಯಾಗುವ ಹೆಚ್ಚಿನ ಸಾಧ್ಯತೆ ಇದೆ. ಮುಂದಿನ 3 ದಿನಗಳವರೆಗೆ ಗರಿಷ್ಠ ಉಷ್ಣಾಂಶ ಸಾಮಾನ್ಯ ಉಷ್ಣಾಂಶಕ್ಕಿಂತ 3-4 ಡಿಗ್ರಿ ಸೆಂಟಿಗ್ರೇಡ್ಗೆ ಕಡಿಮೆಯಾಗುವ ಹೆಚ್ಚಿನ ಸಾಧ್ಯತೆ ಇದೆ.
ಬೇಸಿಗೆ ಮಳೆಗೆ ನಗರದಲ್ಲಿ ಅಹಿತಕರ ಘಟನೆಗಳು ಸಂಭವಿಸ್ತಾ ಇದ್ದು, ಬ್ರ್ಯಾಂಡ್ bengaluru ಹಣೆಪಟ್ಟಿಗೆ ಟೀಕೆಗಳ ಸುರಿಮಳೆಯಾಗ್ತಿದೆ. ಪಾಲಿಕೆ ಇನ್ನಾದರೂ ಎಚ್ಚೆತ್ತುಕೊಳ್ಬೇಕಿದೆ. ಲಕ್ಷ್ಮೀ ನರಸಿಂಹ, TV9, Bengaluru.